ಈ ದಿನಗಳಲ್ಲಿ ನಾವು ಪ್ರತಿಯೊಬ್ಬರೂ ಇಂಟರ್ನೆಟ್ ಬಳಸಿ ಬಹಳಷ್ಟು ಕೆಲಸಗಳನ್ನು ಮಾಡುತ್ತಿದ್ದೇವೆ. ಹೀಗಾಗಿ ನಾವು ನಮ್ಮ ಡಿಜಿಟಲ್ ಜೀವನದಲ್ಲಿ ಸುರಕ್ಷಿತವಾಗಿರೋದು ಬಹಳ ಮುಖ್ಯವಾಗಿದೆ. ಇವತ್ತಿನ ವಿಡಿಯೋದಲ್ಲಿ ನಾವು ಎಲ್ಲರಿಗೂ ಅರ್ಥವಾಗುವ ರೀತಿ ಸೈಬರ್ ಸೆಕ್ಯೂರಿಟಿ ಬಗ್ಗೆ ತಿಳಿಸೋಣ. ಮೊದಲಿಗೆ ನಿಮ್ಮ ಇಮೇಲ್, ಸೋಷಿಯಲ್ ಮೀಡಿಯಾ ಅಕೌಂಟ್ಗಳನ್ನು ಸ್ಟ್ರಾಂಗ್ ಪಾಸ್ವರ್ಡ್ಗಳೊಂದಿಗೆ ರಕ್ಷಿಸಬೇಕು. ಎಷ್ಟೋ ಜನರು ಇಂದಿಗೂ ಸರಳ ಪಾಸ್ವರ್ಡ್ಗಳನ್ನು ಬಳಸ್ತಿದ್ದಾರೆ. ಇದು ಹ್ಯಾಕರ್ಗಳಿಗೆ ಬಹಳ ಸುಲಭವಾಗಬಹುದು. ಜೊತೆಗೆ ಎರಡು ಹಂತದ ಪರಿಶೀಲನೆ, ಟೂ ಫ್ಯಾಕ್ಟರ್ ಅಥೆಂಟಿಕೇಶನ್ ಕೂಡ ಆನ್ ಮಾಡಿಕೊಳ್ಳಿ. ಫಿಶಿಂಗ್ ಅಂದ್ರೆ ಮೋಸಪಾಲು ಮಾಡೋಕೆ ನೀವಿಗೆ ಅನಾತುರವಾದ ಇಮೇಲ್ಗಳ, ಮೆಸೇಜ್ಗಳ ಮುಖಾಂತರ ನಿಮ್ಮ ಪರ್ಸನಲ್ ಮಾಹಿತಿಯನ್ನು ಕದ್ದುಕೊಳ್ಳೋ ಪ್ರಕ್ರಿಯೆ. ಆದ್ದರಿಂದ ಯಾವ ಲಿಂಕ್ಗಳನ್ನು ಕ್ಲಿಕ್ ಮಾಡೋದು ಮುಂಚೆ ಎಷ್ಟೋ ಕಾಳಜಿ ವಹಿಸಿ. ಪಬ್ಲಿಕ್ ವೈ-ಫೈ ಬಳಸಿ ಇಂಟರ್ನೆಟ್ ಸರ್ಫ್ ಮಾಡೋದು ಬಹಳ ಸುಲಭ, ಆದರೆ ಅದರಲ್ಲಿ ನಿಮ್ಮ ಮಾಹಿತಿ ಬಹಳ ಅಪಾಯದಲ್ಲಿರಬಹುದು. ಆದ್ದರಿಂದ ಪಬ್ಲಿಕ್ ವೈ-ಫೈ ಬಳಸದಾಗ ನೀವು VPN, virtual private network ಬಳಸಿ ನಿಮ್ಮ ಡೇಟಾ ಸುರಕ್ಷಿತವಾಗಿಡಿ. ನೀವು ಉಪಯೋಗಿಸುವ ಸಾಫ್ಟ್ವೇರ್ ಮತ್ತು ಅಪ್ಲಿಕೇಶನ್ಗಳನ್ನು ನಿಯಮಿತವಾಗಿ ಅಪ್ಡೇಟ್ ಮಾಡಿಕೊಳ್ಳಿ. ಹ್ಯಾಕರ್ಗಳು ಹಳೆಯ ಸಾಫ್ಟ್ವೇರ್ನಲ್ಲಿ ಸಿಗುವ ಸಿಕ್ಕುಗಳನ್ನು ಬಳಸಿಕೊಂಡು ನಿಮ್ಮ ಕಂಪ್ಯೂಟರ್ ಅಥವಾ ಮೊಬೈಲ್ಗೆ ಪ್ರವೇಶಿಸೋಕೆ ಸಾಧ್ಯತೆ ಇದೆ. ಯಾವಾಗಲೂ ನಿಖರವಾಗಿ ವಿಶ್ಲೇಷಿಸಿ ಮತ್ತು ನಿಮ್ಮ ಪರ್ಸನಲ್ ಮಾಹಿತಿ ಯಾರಿಗೂ ಹಂಚಿಕೊಳ್ಳಬೇಡಿ. ಸುರಕ್ಷಿತ ವೆಬ್ಸೈಟ್ಗಳನ್ನು ಮಾತ್ರ ಬಳಸಿ. ಉದ್ದೇಶಪೂರ್ವಕವಾಗಿ ಸ್ಟೆಪ್ಸ್ ಜೊತೆ ಅರ್ಥ ಮಾಡಿಕೊಳ್ಳಿ.